ಅವರೆಲ್ಲ ಕಷ್ಟಪಟ್ಟು ದುಡ್ದಿದ್ದ ಹಣವನ್ನ ಕೂಡಿಡ್ತಿದ್ರು. ಕೊನೆ ಕಾಲದಲ್ಲಿ ಸಹಾಯಕ್ಕಾಗುತ್ತೆ ಅಂತ ಕನಸು ಕಂಡಿದ್ರು. ಆದ್ರೆ ಲಕ್ಷ ಲಕ್ಷದ ಆಸೆ ತೋರಿಸಿದವರು 5 ಕೋಟಿಗೂ ಹೆಚ್ಚು ಹಣ ಬಾಚ್ಕೊಂಡು ಹೋಗಿದ್ದಾರೆ.
ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಹಾ ಮೋಸ, ಆಫರ್ ಆಮಿಷ, ಕೋಟಿ ಕೋಟಿ ಧೋಕಾ. ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ, ಮೋಸ ಮಾಡೋರು ಅಲ್ಲಿವರೆಗೂ ಇದ್ದೇ ಇರ್ತಾರೆ ಅಂತಾರಲ್ಲ, ಇದಕ್ಕೆ ನೋಡಿ. ಅಮಾಯಕರ ಅಮಾಯಕತೆಯನ್ನೇ ಬಂಡವಾಳ ಮಾಡಿಕೊಂಡವರು ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ. ಕಷ್ಟಕಾಲಕ್ಕೆ ಆಗತ್ತೆ ಅಂತ ಕೂಡಿಟ್ಟಿದ್ದ ಅಂಗನವಾಡಿ ಕಾರ್ಯಕರ್ತೆಯರ ಅಲ್ಪ ಸ್ವಲ್ಪ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. ಈಕೆ ನೋಡಿ ಈ ಸ್ಟೋರಿಯ ಮೇನ್ ಕ್ಯಾರೆಕ್ಟರ್. ಈಕೆ ಹೆಸರು ಜಯಮ್ಮ ಅಂತ. ಎಐಟಿಯುಸಿ ಸಂಯೋಜಿತ ಅಂಗನವಾಡಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ. 5 ವರ್ಷದ ಹಿಂದೆ ಶ್ರೀಧರ್ ಅನ್ನೋರು ದೇವನಾಂ ಪ್ರಿಯದರ್ಶಿ ಸಾಮ್ರಾಟ್ ಅಶೋಕ ಚಕ್ರವರ್ತಿ ಟ್ರಸ್ಟ್ ಅನ್ನ ಸ್ಥಾಪಿಸಿದ್ರು. ಇದರ ಜೊತೆ ಕೈ ಜೋಡಿಸಿದ್ದ ಜಯಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಬ್ರೈನ್ ವಾಶ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಖಾಸಗಿ ಟ್ರಸ್ಟ್ಗೆ ಹಣ ಹೂಡಿಕೆ ಮಾಡಿದ್ರೆ ಕೊನೆಯಲ್ಲಿ ಇಂತಿಷ್ಟು ಹಣ ಕೊಡ್ತೀವಿ, ಸನ್ಮಾನ ಮಾಡ್ತೀವಿ ಅಂತೆಲ್ಲ ಹೇಳಿ ಆಮಿಷ ಹುಟ್ಟಿಸಿದ್ದಾರೆ. ಮೊದಲೇ ಅಂಗನವಾಡಿ ಕಾರ್ಯಕರ್ತೆಯರು ಅರೆ ಕಾಸಿಗಾಗಿ ಕೆಲಸ ಮಾಡೋರು, ಅಲ್ಪ ಸ್ವಲ್ಪ ಹಣವನ್ನ ಕೂಡಿಟ್ರೆ ಮುಂದೆ ಸಹಾಯಕ್ಕೆ ಬರುತ್ತೆ ಅಂತ ಜಯಮ್ಮನ ಮಾತಿಗೆ ತಲೆಯಾಡಿಸಿದ್ದಾರೆ. ಕೊನೆಗೆ ಒಬ್ರಲ್ಲಾಗಿಬ್ರಲ್ಲ, ಬರೋಬ್ಬರಿ 18,000 ಅಂಗನವಾಡಿ ಕಾರ್ಯಕರ್ತೆಯರು ಈ ಖಾಸಗಿ ಟ್ರಸ್ಟ್ಗೆ ಹಣ ಹೂಡಿದ್ರು.
ಇಲ್ಲಮ್ಮ, ನೀನು ಕಾರ್ಯಕರ್ತರಿಗೆ ಒಳ್ಳೇದಾಗ್ತತಿ, ಕಾರ್ಯಕರ್ತರಿಗೆ ನಿವೃತ್ತಿ ಆದಮೇಲೆ 1 ಲಕ್ಷ ಬರ್ತತಿ, ಆಮೇಲೆ ಸಹಾಯಕರಿಗೆ 1 ಲಕ್ಷ ಬರ್ತತಿ, ಮತ್ತು ಪ್ರೆಗ್ನೆನ್ಸಿ ಮದರ್ಸಿಗೆ 25,000 ರೂಪಾಯಿ ಬರ್ತತಿ, ಸಿಜರಿನ್ ಆದ್ರೆ 50,000 ರೂಪಾಯಿ ಬರ್ತತಿ, SLC ಆದ ಮಕ್ಕಳಿಗೆ 25,000 ರೂಪಾಯಿ ಬರ್ತತಿ, PUCಯಲ್ಲಿ ರ್ಯಾಂಕ್ ಪಡೆದ ಮಕ್ಕಳಿದ್ರೆ ಅವರಿಗೆ 50,000 ರೂಪಾಯಿ ಬರ್ತತಿ ಅಂತ ಹೇಳಂದು ನಮಗೆ ಆಮಿಷ ಒಡ್ಡಿದ್ದಾರೆ. ನಾವು ನಮ್ಮ ಕಾರ್ಯಕರ್ತರಿಗೆ ಒಳ್ಳೇದಾಗ್ತತಿ ಅನ್ನೋ ಉದ್ದೇಶದಿಂದ ಕಿವಿ ಕೊಟ್ವಿ. ನಮಗೆ ಒತ್ತಾಯಪೂರ್ವಕವಾಗಿ ಕರೆಸಿ ನಮಗೆ ಪ್ರತಿ ತಿಂಗಳ 310 ರೂಪಾಯಿ. ಆಗ ನಾವು ಭಾಳ ಮಂದಿ ಇದನ್ನು ಪೂರ್ಣಾವಧಿದು 1 ವರ್ಷದ್ದು 1.5 ವರ್ಷದ್ದು ದುಡ್ಡು ಕಟ್ಸಿದೇವ್ರಿ ನಾವು.
ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿ ತಿಂಗಳು 310 ರೂಪಾಯಿ ಕಟ್ಟಿದ್ರೆ ಭರಪೂರ ಆಫರ್ ಕೊಡ್ತೀವಿ ಅಂತಾನೆ ಟೋಪಿ ಹಾಕಿದ್ದಾರೆ. ಟ್ರಸ್ಟ್ನ ಪ್ರತಿ ಸದಸ್ಯರಿಗೆ 1 ಲಕ್ಷ ರೂಪಾಯಿ ನಿವೃತ್ತಿ ಸಹಾಯಧನ, ಮರಣ ಹೊಂದಿದ್ರೆ 2.5 ಲಕ್ಷ ರೂಪಾಯಿ, ನಿವೃತ್ತಿ ಆದ್ರೆ ಪ್ರತಿ ತಿಂಗಳು 5,000 ರೂಪಾಯಿ ನಿವೃತ್ತಿ ವೇತನ ಕೊಡ್ತೀವಿ ಅಂದಿದ್ರು. ಬರೀ ಕಾರ್ಯಕರ್ತೆಯರಿಗೆ ಮಾತ್ರವಲ್ಲ, ಅಂಗನವಾಡಿ ಸಹಾಯಕರಿಗೂ ಪ್ರತಿ ತಿಂಗಳು 2,500 ರೂಪಾಯಿ ಕೊಡೋದಾಗಿ ಆಮಿಷವಡ್ಡಿದ್ರು. ಯಾವಾಗ 5 ಕೋಟಿಗೂ ಹೆಚ್ಚು ಹಣ ಇವರ ಅಕೌಂಟ್ಗೆ ಜಮೆ ಆಯ್ತೋ ಹೇಳ್ದೆ ಕೇಳ್ದೆ ಎಸ್ಕೇಪ್ ಆಗಿದ್ದಾರೆ.
ಕನಿಷ್ಠ ರಾಜ್ಯದಲ್ಲಿ ಸುದ್ದಿ ಪ್ರಕಾರ ನನಗೆ 18,000 ಅಂದಾಜು ಮಹಿಳೆಯರಿಗೆ ಮೋಸ ಆಗಿದ್ದು. ಮತ್ತು ಈಗ ಸುಮಾರು 3ರಿಂದ 5 ಕೋಟಿವರೆಗೂ ಆಗ್ಬೋದು ಅಂತ ಐತಿ. ಇಂಥವೆಲ್ಲ ಮಾಡ್ಕೊಂತ ಹೋಗಿ ಇವತ್ತು ನನಗೆ ಅಂದಾಜು ಅಂದ್ರೆ 3-3.5 ಕೋಟಿ ರೂಪಾಯಿ 18,000 ಜನ ಎಲ್ಲ ಬದಲಿ ಅದಾರ. ಟೋಟಲ್ ನಮ್ಮ ಸಂಘಟನೆ ಎಲ್ಲೆಲ್ಲದಾವು ಜಯಮ್ಮನವ್ರ ನಂಬಿಕೆ ಮೇಲೆ ಇಟ್ಟು ಎಲ್ಲ ಹೆಣ್ಮಕ್ಳು ಹಣ ಹಾಕ್ಯಾರ.
ಒಟ್ನಲ್ಲಿ ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಹಾಗೆ ಕೋಟಿ ಕೋಟಿ ಎತ್ಕೊಂಡು ಜೂಟ್ ಹೇಳಿದ್ದಾರೆ. ಆದ್ರೆ ಒಂದೊಂದು ರೂಪಾಯಿಯನ್ನ ಕೂಡಿಟ್ಟು ಕಂಡವರ ಬಾಯಿಗೆ ಸುರಿದವರು ಕಣ್ಣೀರಿಡುತ್ತಿದ್ದಾರೆ. ನಾಗರಾಜ್ ಮಾಕಾಪೂರು, News18, Haveri.